ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ ventriloquist abhi hari ಮಾತಾಡತ್ತೀನಿ. ಇವತ್ತು ಏನ್ ಟಾಪಿಕ್ ಬಗ್ಗೆ ಮಾತಾಡತ್ತೀನಿ ಅಂದ್ರೆ, ಒಂದು ಕತೆ, ಒಂದು ಸಾರಾಂಶ ಅಂತ ಒಂದು ಹೇಳ್ತಾರಲ್ಲ, ಆ ತರ ಒಂದು ನಾನು ಹೇಳಕ್ ಇಷ್ಟಪಡತ್ತೀನಿ. ಯಾವ ಕತೆಯಪ್ಪ ಅಂದ್ರ, ಒಂದಾನೊಂದು ಊರಿನಾಗ ಒಬ್ಬ ರಾಜ ಇದ್ದ. ಆ ರಾಜ ಎಷ್ಟು ಅಹಂ ಅಂದ್ರ, ನಾನಾ ದೊಡ್ಡವನು, ನನಕಿನ್ನ ಇಲ್ಲಿ ಯಾರು ದೊಡ್ಡವರಿಲ್ಲ, ನನ್ನ ಸರಿಸಾಮ ಇಲ್ಲಿ ಯಾರು ಇಲ್ಲ ಅನ್ನೋ ಅಹಂನ್ಯಾಗ ಬದುಕ್ತಾ ಇದ್ದ. ಅವನಿಗೆ ಯಾವ ತರ ಅಂದ್ರ ಬುದ್ಧಿ ಇದು ಇತ್ತಂದ್ರ, ನಾನೇ ದೇವ್ರು, ಇಲ್ಲಿ ಎಲ್ಲರೂ ನನ್ನ ಕಾಲ್ ಕೆಳಗಿರೋರು, ನನಕಿನ್ನ ಇಲ್ಲಿ ಯಾರು ದೊಡ್ಡೋರಿಲ್ಲ ಅನ್ನೋ ಅಹಮಲ್ಲಿದ್ದ. ಒಂದು ದಿನ ಏನ್ ಮಾಡ್ತಾನಂದ್ರ ಸಭೆ ಕೂಡಿಸ್ತಾನ. ಸಭೆ ಕೂಡಿಸ್ದಾಗ ಅಲ್ಲಿ ಮಂತ್ರಿಗಳು ಬಂದಿರ್ತಾರ, ಪಂಡಿತರು ಬಂದಿರ್ತಾರ, ಪುರೋಹಿತರು ಬಂದಿರ್ತಾರ, ರಾಜ ಪಂಡಿತರು ಬಂದಿರ್ತಾರ, ಮತ್ತೆ ಸೈನಿಕರು ಇರ್ತಾರ. ಸಾವಿರಾರು ಜನ ಬಂದು ನಿಂತ್ಕೊಂಡಿರ್ತಾರ. ಆ ಸಭೆಯಲ್ಲಿ ಮಧ್ಯದಲ್ಲಿ ರಾಜ ಕೂತ್ಕೊಂಡಿರ್ತಾನ. ಒಂದ್ ಒಳ್ಳೆ ಗತ್ತಲ್ಲೇ ಕೂತ್ಕೊಂಡಿರ್ತಾನ. ರಾಜ ಅಂದ್ಮೇಲೆ ಒಂದ್ ಒಳ್ಳೆ ಗತ್ತಿರುತ್ತಲ್ಲ, ಆ ಒಂದು ಅಹಂ ಅನ್ನೋ ಗತ್ತಲ್ಲಿ ಕೂತ್ಕೊಂಡಿರ್ತಾನ ಇವನು. ರಾಜ ಒಂದು ಪ್ರಶ್ನೆ ಕೇಳ್ತಾನ, ಎಲ್ಲಾ ನನ್ನ ಸದಸ್ಯರಿಗೆ ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಅದಕ್ಕೆ ಯಾರು ಸರಿಯಾದ ಉತ್ತರ ಕೊಡ್ತಾರೋ ನನ್ನ ಅರ್ಧ ರಾಜ್ಯವನ್ನೇ ಬರೆದು ಕೊಡ್ತೀನಿ ಅಂತಾನ. ಅವಾಗ ಎಲ್ಲರೂ ಶಾಕ್ ಆಗ್ತಾರ. ಏನು ರಾಜ ಇಷ್ಟು ವರ್ಷ ಕಷ್ಟಪಟ್ಬಿಟ್ಟು ಯುದ್ಧ ಆಡಿ ಇಷ್ಟೆಲ್ಲಾ ಗಳಿಸಿರೋಂತ ರಾಜ ತನ್ನ ಸಂಪತ್ತು ತನ್ನ ಅರ್ಧ ರಾಜ್ಯನೇ ಬಿಟ್ಕೊಡ್ತೀನಿ ಅಂತಾನಲ್ಲ ಅಂತೇಳಿ ಎಲ್ಲರಿಗೂ ಒಂಥರ ಕುತೂಹಲ ಆಗ್ತೈತಿ, ಏನ್ ಪ್ರಶ್ನೆ ಕೇಳಬಹುದು ಅಂತೇಳಿ. ರಾಜನಿಗೆ ಮೊದ್ಲೇ ಹೇಳಿರೋ ತರ ನಾನೇ ದೊಡ್ಡವನು, ನನಕಿನ್ನ ಇಲ್ಲಿ ಯಾರು ದೊಡ್ಡೋರಿಲ್ಲ, ನಾನೇ ದೇವ್ರು ಅನ್ನೋ ಆ ಮಲ್ ಬದುಕ್ತಿರ್ತಾನ. ಅವನ ಪ್ರಶ್ನೆ ಬಂದ್ಬಿಟ್ಟು ಏನಾಗಿರ್ತೈತಿ, ದೇವರು ಎಲ್ಲಿದ್ದಾನೆ, ದೇವರು ಹೇಗಿದ್ದಾನೆ, ದೇವರ ಕೆಲಸವೇನು ಅಂತೇಳಿ ಕೇಳ್ತಾನ. ಅವಾಗ ಎಲ್ಲರಿಗಿ ಸದಸ್ಯರಿಗೆ, ಸಭಾಂಗಣದಲ್ಲಿ ಕುಂತಿರೋಂತ ಗಣ್ಯ ವ್ಯಕ್ತಿಗಳಿಗೆ ಒಂಥರ ಹುಚ್ಚಿಡ್ದಂಗ ಆಗ್ತೈತಿ. ಏನು ದೇವ್ರ ಎಲ್ಲದಾನ, ದೇವ್ರ ಹೆಂಗದಾನ, ದೇವ್ರ ಕೆಲ್ಸ ಏನು, ಏನ ರಾಜ ಈ ತರ ಕೇಳದ್ನಲ್ಲ ಅಂತೇಳಿ ಎಲ್ಲರಿಗೂ ಒಂಥರ ಹುಚ್ಚಿಡ್ದಂಗ ಆಗ್ತೈತಿ. ಅವಾಗ ರಾಜ ಹೇಳ್ತಾನ, ಯಾರಾದ್ರೂ ನನ್ನ ಪ್ರಶ್ನೆಗೆ ಉತ್ತರ ಕೊಡ್ಲಿಲ್ಲ ಅಂದ್ರೆ ಅವರ ಶಿರಚ್ಛೇದನವನ್ನೇ ಕತ್ತರಿಸ್ತೀನಿ ಅಂತಾನ. ಎಲ್ಲರಿಗೂ ಹುಚ್ಚಿಡಿತೈತಿ. ಆ ಮೂಮೆಂಟ್ದಾಗ ರಾಜ ಇನ್ನೂ ಒಂದು ಷರತ್ ಹಾಕ್ತಾನ, ನಾ ನಿಮಗ್ ಒಂದೇ ಒಂದು ತಿಂಗಳ ಟೈಮ್ ಕೊಡ್ತೀನಿ, ಆ ಒಂದು ತಿಂಗಳದಾಗ ನನ್ನ ಪ್ರಶ್ನೆಗೆ ಉತ್ತರ ಕೊಡ್ಬೇಕು ಅಂತಾನ. ಅವಾಗ ಎಲ್ಲರೂ ಏನ್ ಮಾಡ್ತಾರ, ಭಯ ಬೀಳ್ತಾರ. ದೇವ್ರೆಲ್ಲದಾನ, ಹೆಂಗದಾನ, ದೇವ್ರ ಕೆಲಸ ಏನು ಅನ್ನೋದು ಯಾರಿಗೂ ಗೊತ್ತಿರಲ್ಲ. ಇನ್ನ ಅರ್ಧ ಜನ ರಾಜನ ಕಣ್ಣಿಗೆ ಕಾಣಿಸ್ಕೊಳ್ಳೇಬಾರ್ದು ಅಂತೇಳಿ ಅರ್ಧ ಜನ ಗಂಟು ಮೂಟೆ ಕಟ್ಕೊಂಡು ದೇಶಾಂತರ ಹೋಗ್ಬಿಡ್ತಾರ. ಇನ್ನ ಅರ್ಧ ಜನ ತಲೆ ಮರ್ಸ್ಕೊಂತಾರ, ಇನ್ನ ಅರ್ಧ ಜನ ಕಾಡಿಗೆ ಹೋಗ್ಬಿಡ್ತಾರ, ಅರ್ಧ ಕರ್ಧ ಜನ ಎಲ್ಲೆಲ್ಲೋ ಹೋಗ್ಬಿಡ್ತಾರ. ಲಾಸ್ಟ್ ಮೂಮೆಂಟ್ ಅಲ್ಲಿ ಒಬ್ಬನ ಉಳಿತಾನ, ಮಂತ್ರಿ. ಮಂತ್ರಿ ಕರೆದು ಕೇಳ್ತಾನ, ಏನಾಯ್ತು ಮಂತ್ರಿಗಳೇ, ನಾನು ಕೇಳಿರುವಂತ ಪ್ರಶ್ನೆಗೆ ನಿಮಗೆ ಉತ್ತರ ಸಿಕ್ಕಿತೆ ಅಂತ ಕೇಳ್ತಾನ ರಾಜ. ಅವಾಗ ಮಂತ್ರಿ ಹೇಳ್ತಾನ, ಇಲ್ಲ ಮಹಾಪ್ರಭು, ಇನ್ನು 15 ದಿವಸಗಳ ನನಗೆ ಕಾಲಾವಧಿ ಇದೆ, 15 ದಿವಸಗಳಲ್ಲಿ ನಾನು ನಿಮ್ಗೆ ಉತ್ತರವನ್ನು ನೀಡುತ್ತೇನೆ ಮಹಾಪ್ರಭು ಅಂತ ಮಂತ್ರಿ ಹೇಳ್ತಾನ.
ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾನ. ಹೋದಾಗ ಮಂತ್ರಿ ತಿರುಗ್ತಾನ ತಿರುಗ್ತಾನ, ಎಲ್ಲಾ ಮನಿಗ್ ಹೋಗ್ತಾನ, ಎಲ್ಲಾ ಕಡೆ ತಿರ್ಗಾಡ್ತಾನ, ಎಲ್ಲೆಲ್ಲೋ ಕಡೆ ಹೋಗಿ ಪ್ರಶ್ನೆ ಕೇಳ್ತಾನ, ಯಾರು ಉತ್ತರ ಕೊಡಲ್ಲ. ಮಂತ್ರಿ ಏನ್ ಮಾಡ್ತಾನ, ಬಂದ್ಬಿಟ್ಟು ಡೈರೆಕ್ಟ್ ಒಂದು ಹಳ್ಳದ ದಂಡಿ ಒಳಗ್ ಕುಂತಿರ್ತಾನ. ಹಳ್ಳದ ದಂಡಿ ಒಳಗ್ ಕುಂತು ಯೋಚನೆ ಮಾಡ್ತಿರ್ತಾನ, ಇನ್ನು ಎರಡೇ ದಿನ ಉಳ್ದೈತಿ, ರಾಜಾಗ ನಾನು ಉತ್ತರ ಹೇಳಿಲ್ಲ ಅಂದ್ರ ನಾನು ತಲಿ ಕಡಿತಾನ, ನಾನ್ ಹೆಂಗ್ ಮಾಡ್ಲಿ? ಉತ್ತರ ಹೇಳಿದ್ರ ನನಗ ರಾಜ ಬಿಟ್ಟು ಕೊಡ್ತಾನ, ಅವನ ಅರ್ಧ ಸಂಪತ್ತು ಬಿಟ್ಟು ಕೊಡ್ತಾನ, ಎಲ್ಲಾ ತರದು ಹೇಳಣ. ಹೇಳಿಲ್ಲ ಅಂದ್ರ ನನ್ ತಲಿನೇ ಕಡಿತಾನ, ನನಗೆ ಎರಡು ಹೆಂಡ್ರ ಅದಾರ, ನಾಲ್ಕ್ ಜನ ಮಕ್ಕಳ ಅದಾರ, ಇವ್ರಿಗೆಲ್ಲ ಹೆಂಗ ಗತಿ ಅಂತ ಅದೇ ಒಂದ್ ಯೋಚನೆ ಮಾಡ್ಕೋತ ಕೂತಿರ್ತಾನ. ಅಷ್ಟ್ರಲ್ಲಿ ಒಬ್ಬ ಕುರಿ ಕಾಯವ್ ಬರ್ತಾನ. ಕುರಿ ಕಾಯವ್ ಬಂದ್ಬಿಟ್ಟು ಮಂತ್ರಿಗೆ ನೋಡಿ ಹೇಳ್ತಾನ, ಅಯ್ಯೋ ಸ್ವಾಮಿ, ಯಾಕೆ ಹಿಂಗ್ ಕೂತಿದ್ದೀರಾ, ಏನಾಯ್ತು ಅಂತ ಕೇಳ್ತಾನ. ಅವಾಗ ಮಂತ್ರಿ ಹೇಳ್ತಾನ, ಅಯ್ಯೋ ನಂದ್ ಏನ್ ಕೇಳ್ತೀಯ, ನಿಂದ ಏನ್ ಕುರಿ ಕಾಯೋದಿದೆ, ಹೋಗ್ ಕಾಯ್ಕೊಂಡು ಹೋಗ್ ಮನ್ಯಾಗ ಅಂತಾನ. ಏನಾಯ್ತು ಹೇಳಿ ಸ್ವಾಮಿ, ಯಾಕೆ ಇಷ್ಟೊಂದ್ ಚಿಂತೆಯಲ್ಲಿ ಕುಂತಿದ್ದೀರಾ, ಏನಾಯ್ತು ನನಗೂ ಹಸಿ ಹೇಳಿ ಸ್ವಾಮಿ ಅಂತೇಳಿ ಅವನ್ನ ಅಳ್ಳಾಡ್ಸ್ಬಿಟ್ಟು ಕೇಳ್ತಾನ. ಅವಾಗ ಮಂತ್ರಿ ಹೇಳ್ತಾನ, ನೋಡು ನೀ ಕುರಿ ಕಾಯವದಿ, ನನ್ ತಲೆ ಒಳಗ ಒಂದು ಪ್ರಶ್ನೆ ಓಡಾಗತೈತಿ, ಅದಕ್ಕೆ ಉತ್ತರ ಹೇಳಿಲ್ಲ ಅಂದ್ರ ನಾನ್ ತಲಿನೇ ಕಡಿತೀನಿ ಅಂತ ರಾಜ ಹೇಳ್ಯಾನ. ಅದಕ್ಕೆ ನಾನು ಯೋಚನೆ ಮಾಡತ್ತೀನಿ, ರಾಜನ ಪ್ರಶ್ನೆ ಉತ್ತರ ಎಲ್ಲಿ ಹುಡುಕಾಡ್ಲಿ ಅಂತೇಳಿ ಎಲ್ಲಾ ಕಡೆ ಹೋದೆ, ಯಾರು ಉತ್ತರನೇ ಹೇಳಿಲ್ಲ ನನಗಂತೇಳಿ ಬಹಳ ಯೋಚನೆ ಮಾಡ್ಕೋತ ಕೂತೀನಿ ಅಂತ ಹೇಳ್ತಾನ ಮಂತ್ರಿ. ಅವಾಗ ಕುರಿ ಕಾಯವ ಅಂತಾನ, ಏನು ರಾಜ ಏನ್ ಪ್ರಶ್ನೆ ಕೇಳ್ಯಾನಂತದು, ನೀ ಅಂತ ಪರಿ ಇಷ್ಟೊಂದ್ ತಲಿ ಕೆಡ್ಸ್ಕೊಂಡ್ ಕುಂದ್ರಕ ಅಂತ ಮಂತ್ರಿ ಕುರಿ ಕಾಯವ ಹೇಳ್ತಾನ. ಅವಾಗ ಮಂತ್ರಿ ಹೇಳ್ತಾನ, ಏನಿಲ್ಲಪ್ಪ, ರಾಜ ನನಗೊಂದು ಪ್ರಶ್ನೆ ಕೊಟ್ಟಾನ, ನನಗ ಒಬ್ಬನಿಗೆ ಅಂತಲ್ಲ, ನಮ್ಮ ಇಡೀ ರಾಜ್ಯದಾಗಿರುವಂತ ಎಲ್ಲಾ ಮಂತ್ರಿಗಳಿಗೆ, ಪುರೋಹಿತರಿಗೆ ಎಲ್ಲರಿಗೂ ಪ್ರಶ್ನೆ ಕೇಳಾನ. ದೇವರು ಎಲ್ಲಿದ್ದಾನೆ, ಹೇಗಿದ್ದಾನೆ, ದೇವರ ಕೆಲಸ ಏನು ಅಂತ ಕೇಳಾನ ರಾಜ. ಹೇಳಿದ್ರ ನಾನು ಅರ್ಧ ಸಂಪತ್ತೆ ಬಿಟ್ಕೊಡ್ತೀನಿ ಅಂತ ರಾಜ ಮಾತ್ ಕೊಟ್ಟಾನ, ಹೇಳಿಲ್ಲ ಅಂದ್ರ ನಾನು ತಲಿ ಕಡಿತೀನಿ ಅಂತ ಅಂದಾನ. ಈಗ ನಾನ್ ಏನ್ ಮಾಡ್ಲಿ ಅಂತ ಅಂದಾಗ ಕುರಿ ಕಾಯೋ ಬಿದ್ದು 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 ನಗತ್ತಾನ. ಅದು ನೋಡಿ ಮಂತ್ರಿಗೆ ಹುಚ್ಚ ಹಿಡಿತೈತಿ, ಇವನ್ ಯಾಕೆ ಇಷ್ಟೊಂದ್ ನಗಾಗತ್ತಾನ, ನಾನೇನಾದ್ರೂ ತಪ್ಪು ಹೇಳದ್ನ, ನಾನ್ ಹೇಳದ್ ಇವ್ನಿಗೆ ಏನ್ ತಮಾಷೆ ಅನ್ಸೈತಿ ಏನಂತೇಳಿ ಮಂತ್ರಿಗೆ ಒಂದ್ ಸ್ವಲ್ಪ ತಲೆ ಹುಳ ಬಿಟ್ಟಂಗ ಆಗ್ತೈತಿ. ಕೇಳ್ತಾನ ಮಂತ್ರಿ, ಏ ಯಾಕೋ ಕುರುಬ, ಯಾಕೆ ನಗ್ತಾ ಇದೀಯ ನೀನು ಅಂತ ಕೇಳ್ತಾನ. ಕೇಳಣ ಹೇಳ್ತಾನ, ಅಯ್ಯೋ ಮಂತ್ರಿಗಳೇ, ಇಷ್ಟಕ್ಕೆಲ್ಲಾ ನೀವು ಯಾಕೆ ಅಷ್ಟೊಂದ್ ತಲೆ ನೋವು ಮಾಡ್ಕೊಂಡಿದ್ದೀರಾ, ಆ ಉತ್ತರ ನನಗ್ ಗೊತ್ತು ಅಂತಾನ. ಏನ ಈ ಉತ್ತರ ನಿನಗ್ ಗೊತ್ತಾ ಅಂತ ಮಂತ್ರಿ ಕೇಳ್ತಾನ. ಅವಾಗ ಕುರಿಕಾಯ ಹೇಳ್ತಾನ, ಅಯ್ಯೋ ಸಣ್ಣ ಪ್ರಶ್ನೆಗೆಲ್ಲ ನೀವ್ ಯಾಕೆ ಇಷ್ಟೊಂದೆಲ್ಲ ತಲೆ ಕೆಡಿಸ್ಕೊಂಡಿರಿ, ಈ ಉತ್ತರ ನಾ ಹೇಳ್ತೀನಿ, ನನಗ ರಾಜ್ಯಸಭೆ ಕರ್ಕೊಂಡೋರಿ, ರಾಜನ ಮುಂದ ನಿಂತ ನಾನು ಹೇಳ್ತೀನಿ ಅಂತಾನ. ಅವಾಗ ಮಂತ್ರಿಗೆ ಒಂಥರ ತಲೆ ಒಳಗೆ ಯೋಚನೆ ಬರ್ತೈತಿ, ಈ ಕುರಿ ಕಾಯವ ಅಲ್ಲಿ ಹೋಗ್ಬಿಟ್ಟು ಏನಾದ್ರು ಎಡವಟ್ ಮಾಡಿದ್ರೆ ನನ್ ತಲಿ ಕಡಿತಾನ ರಾಜ, ಇವನ್ನ ಹೆಂಗ್ ನಂಬಿ ಕರ್ಕೊಂಡ್ ಹೋಗ್ಲಿ, ಆದ್ರೂ ಪರವಾಗಿಲ್ಲ ನೋಡೋಣ ನಡಿ ಅಂತ ಅವನ್ ಮೇಲೆ ಅನುಮಾನ ಇಟ್ಕೊಂಡ ಕರ್ಕೊಂಡ್ ಹೋಗ್ತಾನ. ಮಂತ್ರಿ ಮತ್ತೆ ಕುರಿ ಕಾಯೋರು ರಾಜರ ಮುಂದೆ ಹೋಗಿ ನಿಲ್ತಾರ. ನಿಂತಾಗ ಮತ್ತೆ ರಾಜ ಮತ್ತೆ ಕುರಿ ಕಾಯವ ಮಂತ್ರಿ ಮೂರ್ ಜನ ಮಧ್ಯೆ ಸಂಭಾಷಣೆ ನಡೀತೈತಿ. ಯಾವ ತರ ಸಂಭಾಷಣೆ ನಡೀತೈತಿ ಅಂದ್ರ, ಮಂತ್ರಿ ಹೇಳ್ತಾನ ರಾಜನಿಗೆ, ಮಹಾಪ್ರಭು, ನೀವು ಕೇಳಿರುವಂತ ಪ್ರಶ್ನೆಗೆ ಈ ಕುರಿ ಕಾಯೋನ ಹತ್ರ ಉತ್ತರ ಇದೆ ಅಂತೆ, ಅದು ಏನು ಅಂತ ನೀವೇ ಕೇಳಿ ನಿಮ್ ಮುಂದೆನೆ ಹೇಳ್ತೀನಿ ಅಂತ ನನ್ನ ಕರ್ಕೊಂಡ್ ಬಂದಿದ್ದಾನೆ ಅಂತ ಹೇಳಿದಾಗ ರಾಜ ಕೇಳ್ತಾನಂತೆ, ಹಾ, ನನ್ನ ಪ್ರಶ್ನೆಗೆ ನಿನ್ನ ಹತ್ರ ಉತ್ತರವಿದೆಯೇ, ಹೇಳು ನೋಡೋಣ ಅಂತಾನ. ಅವಾಗ ಕುರಿ ಕಾಯವಂತಾನ, ಇಲ್ಲ ಮಹಾಪ್ರಭು, ನಾನ್ ಹಂಗೆಲ್ಲ ಹೇಳಾಕಿಲ್ಲ ನಿಮ್ ಹತ್ರ, ನಾನ್ ಏನಾದ್ರೂ ಹೇಳ್ಬೇಕು ಅಂದ್ರೆ ನೀವು ಸಿಂಹಾಸನ ಬಿಟ್ಟು ಕೆಳಗ್ ಬರ್ಬೇಕು ಮ್ಯಾಲಿಂದ, ಅಂದಾಗ ನಾನು ಉತ್ತರ ಹೇಳ್ತೀನಿ ಅಂತಾನ ಕುರಿ ಕಾಯವ. ರಾಜನಿಗೆ ಒಮ್ಮೆ ಕೋಪ ನೆತ್ತಿಗೇರ್ಬಿಡ್ತೈತಿ. ಏನು, ನಿನ್ನ ಉತ್ತರಗೋಸ್ಕರ ನಾನು ನನ್ನ ಸಿಂಹಾಸನವನ್ನೇ ಬಿಟ್ಟು ಕೆಳಗೆ ಬರ್ಲಾ ಅಂತಾನ. ಅವಾಗ ಮಂತ್ರಿ ಹೇಳ್ತಾನ, ಮಹಾಪ್ರಭು, ನಿಮಗೇನು ಬೇಕು? ಉತ್ತರ ಬೇಕು, ಸಿಂಹಾಸನ ಮತ್ತೆ ನೀವೇ ಕೂತ್ಕೋಬಹುದು ತಾನೆ, ಒಂದ್ 2 ನಿಮಿಷ ಕಾಲಾವಧಿಗೋಸ್ಕರ ಕೆಳಗಿಳೀರಿ ಅಂತ ಹೇಳ್ತಾನ ಮಂತ್ರಿ. ಅವಾಗ ಆಯ್ತು ಸರಿ ಅಂತ ರಾಜ ಜಂಬದಿಂದ ರಾಜ ಗಂಭೀರದಿಂದ ತಳಗ್ ಬರ್ತಾನ. ತಳಗ್ ಬಂದಾಗ ಕುರಿ ಕಾಯ ಏನ್ ಮಾಡ್ತಾನ, ಹಂಗ ಸೀದಾ ಓಡ್ಕೊಂತ ಹೋಗ್ತಾನ ಮ್ಯಾಲ ರಾಜನ್ ಸಿಂಹಾಸನ ಹತ್ರ. ಬಾ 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 ಬಾ, ಏನಿದು ಸಿಂಹಾಸನ ಪೂರ್ತಿ ಬಂಗಾರದ, ಏನ್ ಪೇಂಟ್ ಬಡ್ದದ್ದ ಅಂತಾನ, ಅಂದ್ರ ಬಣ್ಣ ಬಡ್ದದ್ದ ಅಂತಾನ. ಹಂಗ ಆಶೆ ಆಸೆ ಮ್ಯಾಲ ನೋಡ್ಕೊಂತ ಹೋಗಿ ಒಮ್ಮೆ ಸೀದಾ ರಾಜನ ಕುರ್ಚಿ ಮ್ಯಾಲ ಕುಂತ ಬಿಡ್ತಾನ ಕುರಿಕಾಯ. ಕುಂತು ಕಾಲ್ ಮ್ಯಾಲ್ ಕಾಲ್ ಹಾಕೊಂಡು ಹೇಳತಾನಂತ, ಹಿಂಗ ಒಂದು ರಾಜ ಗಂಭೀರತನ ಕೂತ್ ಹೇಳ್ತಾನಂತ, ನೋಡಿ ಸ್ವಾಮಿ, ನಿಮ್ಮಂತ ಜಂಬದ ರಾಜರಿಗೆ ದೇವ್ರು ಕೆಳಗಿಟ್ಟ, ದೇವ್ರ ಕೆಲಸ. ದೇವ್ರು ಎಲ್ಲಿದಾನ ಅಂತ ಕೇಳಿದ್ರಲ್ಲ, ನನ್ನ ಒಳಗದಾನ ದೇವ್ರು, ಎಲ್ಲಾ ಕಡೆ ದೇವ್ರ ಅದಾನ. ದೇವ್ರ ಕೆಲಸ ಏನಂತ ಕೇಳಿದ್ರಲ್ಲ, ಇದೇ ನೋಡಿ, ನಿಮ್ಮಂತ ಜಂಬ ಇರೋರ್ನ ಕೆಳಗಡೆ ಇಳಿಸ್ದ, ನನ್ನಂತವ್ನ ಮೇಲೆ ಇಟ್ಟ ಒಂದು ಕ್ಷಣಕ್ಕೋಸ್ಕರ. ದೇವ್ರ ಕೆಲಸ ಏನು, ದೇವ್ರ ಎಲ್ಲಿದ್ದಾನೆ ಹೇಗಿದ್ದಾನೆ ಅಂತ ಕೇಳಿದ್ರಲ್ಲ, ದೇವ್ರು ನನ್ನಲ್ಲಿದ್ದಾನೆ. ದೇವ್ರ ಕೆಲಸ ನಿಮ್ಮಂತವ್ರನ್ನ ಕೆಳಗಿಡುವಂಥದ್ದು, ದೇವ್ರು ಇರುವಂತ ರೀತಿನೇ ಎಲ್ಲರಲ್ಲೂ ಅಂತ ಹೇಳ್ಬಿಟ್ಟು ಈ story ನ ಕ್ಲೋಸ್ ಮಾಡ್ತಾನ ಅವನು. Thank you so much.